ಏನಿತ್ತ ಮೊನ್ನೆ.
ದೇವದುರ್ಗ ತಾಲೂಕಿನ ಗಲ್ಲೂರು ಹೋಬಳಿಯ ಹೊನ್ನಟಿಗಿ -ಮದರಕಲ್ ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿದೆ. ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದು ಪ್ರಾಣ ತೆಗೆದುಕೊಳ್ಳುವ ಮಟ್ಟಕ್ಕೆ ರಸ್ತೆಯ ಪರಿಸ್ಥಿತಿ ತಲುಪಿದೆ. ದಿನನಿತ್ಯ ಶಾಲೆಗೆ ಹೋಗುವ ಮಕ್ಕಳು, ಕೂಲಿ ಕಾರ್ಮಿಕರು ಭಯಭೀತರಾಗಿ ಸಂಚಾರ ಮಾಡುವಂತಾಗಿದೆ. ಸರ್ಕಾರದಿಂದ ಅನುದಾನ ಬಂದರೂ ರಸ್ತೆ ಡಾಂಬರೀಕರಣ ಮಾಡದೇ ಇರುವುದರಿಂದ ಅನುಮಾನ ಮೂಡುತ್ತಿದೆ. ಮುಂದುವರೆದು ಅವರು, 5.5 ಕೋಟಿ ವೆಚ್ಚದ ಈ ರಸ್ತೆಯ ಡಾಂಬರೀಕರಣ ಗುತ್ತಿಗೆ ಈಗಾಗಲೇ ಎಂ ಪ್ರಾಣೇಶ್ ಕುಮಾರ್ ಅವರಿಗೆ ಟೆಂಡರ್ ಆಗಿ ಅಗ್ರಿಮೆಂಟ್ ಆಗಿದೆ. ಆದರೆ ಹಲವು ದಿನಗಳಾದರೂ ಕಾಮಗಾರಿ ಪ್ರಾರಂಭವಾಗಿಲ್ಲ. ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಿಂದಿನ ಶಾಸಕರ ಅವಧಿಯಲ್ಲಿ ಈ ಯೋಜನೆಗೆ ಅನುಮೋದನೆ ಆಗಿದ್ದರೂ ವಿಳಂಬವಾಗುತ್ತಿರುವುದು ಅಸಹನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಕಚೇರಿ ಎದುರು ಉಗ್ರ ಹೋರಾಟ ನಡೆಯಲಿದೆ ಎಂದು ತಾಲೂಕಾ ಒಕ್ಕಲತನ ಹುಟ್ಟುವಳಿ ಸಹಕಾರಿ ಮಠ ಸಂಘದ ಅಧ್ಯಕ್ಷ ಶರಣಗೌಡ ಪಿ ಮದರಕಲ್ ಎಚ್ಚರಿಸಿದರು.
ದೇವದುರ್ಗ ತಾಲೂಕು ಮದರಕಲ್ ಗ್ರಾಮ. ಇದು ದಿನಾಲು ಯಾದಗಿರಿಯಿಂದ ಬೆಂಗಳೂರಿಗೆ ರಸ್ತೆ ಸಂಪರ್ಕ ಕಲ್ಪಿಸೋದು. ದಿನಾಲು ಯಾದಗಿರಿ ಟು ಬೆಂಗಳೂರು ಬಸ್ಸು ಅಡ್ಡ ಸಂಚಾರ ಆಗ್ತದೆ. ಸುಮಾರು ಒಂದು 15-20 ಹಳ್ಳಿಗೆ ಕನೆಕ್ಟಿವಿಟಿ ಆಗ್ತಕ್ಕಂಥ ರಸ್ತೆ ಅದು. ಈಗಾಗಲೇ ಟೆಂಡರ್ ಆಗಿ ಲೋಕೋಪಯೋಗಿ ಇಲಾಖೆಯಿಂದ ಕಾರ್ಯಾದೇಶನೂ ಒಂದು ಏಜೆನ್ಸಿಗೆ, ಖಾಸಗಿ ಏಜೆನ್ಸಿಗೆ 31 ಮೇ ಕಾರ್ಯಾದೇಶ ಕೊಟ್ಟು 4 ತಿಂಗಳು ಗತಿಸಿದ್ರು. ಸಂಪೂರ್ಣ ರಸ್ತೆ ಹಾಳಾಗಿ ಸಾರ್ವಜನಿಕರಿಗೆ, ಆಮೇಲೆ ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಗೆ ಹೋಗ್ತಕ್ಕಂಥ ಗರ್ಭಿಣಿಯರಿಗೆ ತುಂಬ ತೊಂದರೆ ಆಗಿ, ಕೂಲಿ ಮಾಡ್ತಕ್ಕಂಥ ಜನ ಅಡ್ಡಾಡ್ತಕ್ಕಂಥ ರಸ್ತೆ ಅದು. ತುಂಬ ತೊಂದರೆ ಆಗಿದ್ದರೂ ಕೂಡ ಇವತ್ತಿನ ತನಕ ಶಾಸಕರಾಗಲಿ ಸಂಸದರಾಗಲಿ, ದುರದೃಷ್ಟವಶಾತ್ತು ಆಡಳಿತ ಪಕ್ಷದ ಜಿಲ್ಲಾಧ್ಯಕ್ಷರು ಸ್ವತಃ ತಾಲೂಕಿನವರೇ ಅದೇ ರಸ್ತೆ ಮೇಲೆ ಅಡ್ಡಾಡ್ತಾರೆ ದಿನ. ಯಾರೂ ಗಮನ ಹರಿಸಿಲ್ಲ. ಕೂಡಲೇ ಗಮನ ಹರಿಸ್ಬೇಕಂತೇಳಿ ನಮ್ಮ ಎಲ್ಲ ಹೋರಾಟಗಾರರ ಮುಖಾಂತರ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ವಿ. ಹೋರಾಟ ಇದು ಒಂದು ವಾರದಲ್ಲಿ ರಸ್ತೆ ಆರಂಭ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಗುರುವಾರ ದಿನ ಲೋಕೋಪಯೋಗಿ ಉಪವಿಭಾಗಕ್ಕೆ ಬೀಗ ಮುದ್ರೆ ಆಗ್ತಕ್ಕಂಥ ನಿರ್ಧಾರನ ಎಲ್ಲ ಹೋರಾಟಗಾರರು ನಿರ್ಣಯ ಕೈಗೊಂಡ್ರು. ಶಾಸಕರಿಗೂ ಗಮನಕ್ಕೆ ತಂದಿದೆ, ಜಿಲ್ಲಾಧಿಕಾರಿಗಳಿಗೂ ಗಮನಕ್ಕೆ ತಂದು ಮನವಿ ಪತ್ರ ಕೂಡ ಕೊಟ್ಟಿದ್ದೇವೆ. ಆದರೂ ರಸ್ತೆ ಪ್ರಾರಂಭ ಆಗ್ತಾ ಇಲ್ಲ. ಇದು ಯಾಕಂತೇಳಿ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಟ್ಟಿಲ್ಲ ಅನ್ನೋ ಪರಿಸ್ಥಿತಿ ಬಂದೈತಿ. ಯಾಕಂತೇಳಿ ಶಾಸಕರೇ ಅದನ್ನು ಬಾಯಿ ಬಿಟ್ಟು ಹೇಳ್ಬೇಕು. ಅದೇ ಲೋಕೋಪಯೋಗಿ ಉಪವಿಭಾಗಕ್ಕೆ ಬೀಗ ಆಗ್ತಕ್ಕಂಥ ಕೆಲಸ ಮಾಡ್ತೀವಿ ಗುರುವಾರ ದಿನ, ಬರುವ ಗುರುವಾರ.
ತಮ್ಮ ಹೆಸರು?
ಶರಣಗೌಡ.